ಇಲ್ಲಿ ಇದು ಸ್ನಾನ, ಪರಶುರಾಮನ ಸ್ಥಾನ,
ಹಾಂ,
ತಪಸ್ಸು ಮಾಡಿದ್ದು ಸ್ನಾನ, ಬಾಣ ಮಗಳು ನೀರು ತೆಗ್ದಾನ.
ಅಲ್ಲಿ
ಹಾಂ, ಅದರ ನಂತರ ತಾಯಿ ತಂದೆ ಇಲ್ಲೇ ಬಂದಾರ ಯಲ್ಲಮ್ಮನ ಗುಡ್ಡಕ್ಕೆ.
ನೀವು ಅಲ್ಲಿ. ಹಾಂ, ಹೌದು ಹೌದು.
ಆವಾಗ ಆಳಿದ ವಾಡೆ ಇದು.
ಓಕೆ, ನಮ್ಮ ಕಡಕೋಳದಾಗ ನಂಬರ್ ಒನ್ ಬೆಂಕಿ ಡ್ರೈವರ್ ಅಂದ್ರೆ ಏನು ನೋಡು. ಮತ್ತೇನಪ್ಪ ಸಮಾಚಾರ?
ಏನಿಲ್ಲ, ನಡ್ದು ನೋಡಿ ಸಾತ್
ನಡ್ದಲ್ಲ ಈಗ ಎಲ್ಲಿ ಹೊಂಟಿ ಈಗ?
ವರ್ಷ
ಪರಸಗಡಕ್ಕ ನಡೆ ಹೋಲಿ. ಎಷ್ಟು ದೂರ ಆಗ್ತದ?
ಇಲ್ಲಿಂದ ಎರಡು ಕಿಲೋಮೀಟರ್ ಆತ್ವ.
ಎರಡು ಕಿಲೋಮೀಟರ್ ಅದ. ನಡಿ ಚಲೋ, ಸಿಗೋಣ ಅಲ್ಲಿ.
ಏಟ್ರಿ ಇವತ್ತು ಭಾಳ ಆತ್ರಿ ಸರ್.
<laughs>
ಆದ್ರೆ ಬರೀ ಮೂವತ್ತು ಲಕ್ಷ ಟೆಂಡರ್ ಅದು ಭಾಳ ಆಗಿಲ್ಲ.
ನೋಡು, ಮೂವತ್ತು ಲಕ್ಷ ಟೆಂಡರ್ ಆಗೈತಿ. ಹಾ, ಮೂವತ್ತು ಲಕ್ಷ ಟೆಂಡರ್ ಆಗೈತಿ. ನೀ ಐವತ್ತು ರೂಪಾಯಿ ಭಾಳ ಅಂದ್ರೆ ಹೆಂಗ?
ಐವತ್ತು ಕೊಡಕ್ಕೆ ಅಂತೀರಿ.
ಹ್ಮ್, ಅವ್ರು ಮೂವತ್ತು ಲಕ್ಷ ಟೆಂಡರ್ ಬೇಡ ಗೊತ್ತ.
ಮೂವತ್ತು ಲಕ್ಷಕ್ಕೆ.
Welcome to Parasagada. S, ಓ ಎಲ್ಲ ಗಾಡಿ ಇಲ್ಲಿ ನಿಂತವ. ಏನ್ ಪೂರಾ ಕಲ್ಲಿಂದ ಕೋಟೆ. ಎಲ್ಲಿ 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 ಇಲ್ಲಿ? ಓಕೆ, ಹೊಡಿ ಅಲ್ಲಿ. ಪರಶುರಾಮ ದೇವಸ್ಥಾನ. ಓಕೆ, ಪರಶುರಾಮರ ಪಾದಾಕ್ಷಿ ತಕ್ಕಂಥದ್ದು ಇಲ್ಲಿ. ನಡಿ ನಡ್ರಿ ಹೋಗ.
ದೇಮ್ಮ ತಾಯಿ, ತಾಯಿ ತಾಯಿ, ಏನೋ ದಾನ ಧರ್ಮ ದೇಮ್ಮ ತಾಯಿ, ಏನೋ ಒಂದೊಂದು ರೂಪಾಯಿ ಹಂಗ ಹೋಗ್ಬತ್ತ ನಾಗಪ್ಪಗಳಿಗೆ.
ಇದು ಎಷ್ಟು ವರ್ಷದನಪ್ಪ ಕೋಟೆ? ಹ್ಞೂ, ಹಾಂ, ಹೌದಲ್ಲ? ಹ್ಞೂ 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 ಹ್ಞೂ.
ಅಲ್ಲ ಬಾಬಾ, ಏನೋ ನಾಗಪ್ಪಗಳಿಗೆ ದಾನ ಧರ್ಮ ಒಳ್ಳೆಯದಾಗಲಿ, ಭಕ್ತಿ ಆಗಲಿ ಬಾಬಾ.
ಓ, ಪರಸಗಡ, ಸವದತ್ತಿ ತಾಲೂಕು. ಏನಿದು ಯಡ್ರಾಮಿ ಬರ್ತಾರಲ್ಲ ಮೇಲ್ಗಡೆ? ಯಡ್ರಾಮಿ. ಓ, ಊರು ಯಡ್ರಾಮಿ ಐತಿ ಇಲ್ಲೊಂದು. ಹಾಂ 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 ಹಾಂ. ಓಕೆ, ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ, ಪರಸಗಡ. ರಾಮಲಿಂಗೇಶ್ವರ ದೇವಸ್ಥಾನ, ಶ್ರೀ ರಾಮಲಿಂಗೇಶ್ವರ ಅಂತದ ನೋಡೋಣ ಚಲೋ. ಓಹೋ, ಈ ಥರ. ಓಕೆ.
ನನ್ನ ಹೆಸರು ಹೆಸರು ಎಲ್ಲ ಮಾಡಿದ್ದೆ ಅದ ಅಷ್ಟೇ.
ಆ ಥರ ಇಟ್ಟು ಬರೋದಾ? ಹಾಂ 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 ಕಟ್ಟದವ್ರ ಹೆಸರು ಬರ್ದಾರಲ್ಲ ಮ್ಯಾಗಿಲ್ಲಿ, ಎಷ್ಟು ಚೆಂದ ಬರ್ದಾರ ಅವರು. ಹಾಂ, ಡಿಸೈನ್ ಡಿಸೈನಾಗಿ ಬರ್ದಾರಲ್ಲ ಕಟ್ಟದವ್ರ ಹೆಸರುಗಳು. ಅಲ್ಲ, ಅಡ್ವಾನ್ಸಾಗಿ ಪೇಂಟ್ ತೊಗೊಂಬಂದು ಅವು ಪ್ಲ್ಯಾನ್ ಮಾಡ್ಕೊಂಡು ಅವರೇ ಕಟ್ಟದವ್ರ ಸತ್ಲೆ ಅವ್ರ ಹೆಸರು ಬರ್ಕೊಂಡ್ರವ್ರಂತೆ.
ಪ್ಲಾನ್ ಮಾಡ್ಕೊಂಡು
ಏನು ನಮ್ಮ ಜನಕ್ಕೆ ಬುದ್ಧಿ ಬರಲ್ಲ. ಓ, ಈ ಥರ ಇಡೋದಾ ಕಲ್ಲುಗಳ? ಹ್ಞೂ, ಅಂದರೆ ಅವರ ನಂಬಿಕೆ ಒಂದು. ಹ್ಞೂ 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 ಬಂದು ಅವ್ರು ತೆಗಿಬೇಕಂತೇಳಿ. ಇವು ಎನ್ಕೆ ಸುಡಾಕತ್ತು ಮಾರೆ ಕಾಲು ಬಗೆಹರ್ತಾಳ ಅಲ್ಲಿ ನಮ್ಮ ಭಾಳ ಕೆಲಸ ಮುಂದಲ್ಲಿ
ಗುಳಿಗಿಳಿ ಐತಂದ್ರೆ ಐತಿ ಮತ್ತೆ.
ನೋಡೋಣ ಭಾಳ ಕೆಳಗೆ. ಚಲೋ, ವಾವ್. ಇಲ್ಲೇ ನೀರು ಹರಿತ ತನ್ಬೇಕಾ ಏನು ತೆಗ್ಗೆ ತನ್ಬೇಕಾ ಎಷ್ಟು? ಹ್ಞೂ,
ಮಳಿ ಬಂದಾಗ ಮಳಿ ಬಂದಾಗ ನೀರು ಹಿಡ್ತಿರ್ಬೇಕು.
ಇಲ್ಲಿ ಅದೆಲ್ಲ ನೀ ಪೂರಾ ಕೊನರೆ ಬಿದ್ದದ.
ಇವೆಲ್ಲ ಸೈಡಿಂದ ಬಂದು
ಹ್ಞೂ ಹ್ಞೂ ಹ್ಞೂ
ಅದೇ ಟೈಮ್.
ಬಾಪ್ರಿ, ಹೋ ಹಿಂಗೆ ಇಳ್ಕೊಂಡು ಹೋಗಿ ಸ್ಟೆಪ್ಸ್. ಹ್ಞೂ, ಏನೋ ಮರ ಇದು
ಯಾಕೆ ಹೊಂಟಿರ್ಬೇಕು ಅಂದ್ರಿ?
ಇವರು. ಏ ಪುಟ್ಟಿ, ಪೂರಾ ಕೆಳಗೆ ಹೋಗಿ ಬರ್ಬೇಕಲ್ಲ ಏನ ಮುಂದಲ್ಲಿ.
ಆ ಹುಡುಗಿ ಯಾಕೆ ಹೊಂಟ್ರಿ?
ಆ ಕಿಲೋಡ್ಕಿಲ್ಲ ಬಿರ್ಸದ ಗಡಿ ಏನ ಕೆಳಗೆ ಕರ್ಕೊಂಡ್ ಬಾ ಕೆಳಗಲ್ಲಿ ನಡಲ್ಲಿ ಚಲ.
ಚಪ್ಪಲ್ ಅಲ್ಲೇ ಬಿಟ್ಟಂತ.
ಅಬ್ಬಾ ಬಾ ಬಾ. ಓ, ಸ್ಟೆಪ್ಸ್ ಲಾಸ್ಟ್ ಈಗ ಏನಂಗಾರ? ಹ್ಞೂ, ಇನ್ನು ಹಿಂಗೆ ಹೋಗೋದು ಸಣ್ಣಗೆ. ಹಾ ಹಾ, ನಿಮ್ಮ ದೋಸ್ತರು ಅಲ್ಲಾರಲ್ಲ. ಇವೇ ನೋಡು, ಒಳಕಲ್ ಮಾಡ್ರ ಅಲ್ಲಿ ಇಲ್ಲಿ ಇಲ್ಲಿ ಹಾಂ, ಒಳಕಲ್ಗಳು. ಹ್ಞೂ, ಕಿಲ್ಲೆ ಅವ್ರ ಪಾಸ್ ಸಾಬ್ರ ಹನುಮಾನ್ಜಿ. ಸ್ಲೋ ಸ್ಲೋ ಅವ್ರು. ಹ್ಞೂ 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 ಭಯಂಕರ ವಜ್ಜೆ
ನೋಡ್ಕೊಂಬರ್ರಿ ಒಂದು ಜಾಡ್ತೇವ ಇದ್ರ ಮ್ಯಾಲ.
ಸ್ವಲ್ಪ ಹೆಚ್ಚು ಕಮ್ಮಿ ಕಾಲೇಜ್ ಇರ್ತಾವ. ಹಾಂ, ಸೀದಾ ಸರ್ರಂಗೆ ಕಾಲೇಜ್ ಇರ್ತಾವ, ಹಂಗಿಂಗಲ್ಲ. ಹೊಳ ಅಯ್ಯ. ಹ್ಞೂ ಹ್ಞೂ ಸ್ವಾಹ. ಡ್ಯಾನ್ಸಿಂಗ್ ಸ್ಟಾರ್ ಬಂದಲ್ಲ, ಡ್ಯಾನ್ಸಿಂಗ್ ಸ್ಟಾರ್. ಆಗರ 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 ಮಾಡ್ಬೇಡ್ರಿ ಏನೋ.
ಸೌ ಹಿಂದ್ ಬಂದೈತಿ ಸೌ.
ಹ್ಞೂ ಹ್ಞೂ ಹ್ಮ್ ಚಲೋ ನೋಡಿ. ಓಕೆ, ಏನು ಅನ್ನಂಗಿಲ್ಲ ಬಿಡಂಗಿಲ್ಲ, ಸುಮ್ಮ ಸುಮ್ಮ ಗಪ್ಪಿಗೆ. ಹೋರ್ ಹೋಗ್ರ ಹೋಗ್ರಿ. ಅಡ್ಡೆ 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 ಕಾದ್ ನೋಡಿ ಆಟ.
ಸುಮ್ ಕೂಡು ತಮ್ಮ, ನೀ ಕೈ ಎತ್ತಬಾರ, ಸುಮ್ ಕೂಡು.
ಅವ್ ಬರ್ತಲ್ಲಿ ಕೈ ತೊಳ್ಕೊಬೇಡ. ಏ ಖಂಡಿತ. ಯಾವ ಬಿ ಅಂಬರೀಶ್ ಅಂತ, A C S Kadakol channel ನಮ್ದು. ಯಾವ್ರು? ಗುಲ್ಬರ್ಗ. ನಮ್ದು ಗುಲ್ಬರ್ಗನ. ಕಡ್ಕೋ ಗೊತ್ತಾ? ಮಡಿವಾಳೇಶ್ವರ ಮಠ ಅದೇ.
ನಮ್ದು ಬಂತಲ್ರಿ. ಬಿಡ್ರಿ ಸರ.
ಎ ಸಿ ಎಸ್ ಕಡ್ಕೊ ಅಂತ ಹೊಡಿದ್ರೆ ಬರ್ತದ.
ಎ ಸಿ ಎಸ್ ಕಡ್ಕೊಳ್ರಿ.
ಹಾ, ಎಸ್ ಎಸ್ ಕಡ್ಕೊ.
ಈಗ ಇವ್ರಿಗೆಲ್ಲ ಏ ತರ ಮೋತಿ ಮೇಲ್ಕ್ ಮಾಡಿ. ಏ ಮಗ
ಓಕೆ, ಎ ಸಿ ಎಸ್ ಕಡ್ಕೊಳ ಅಂತ ಹೇಳ್ರಿ. ಏ ಹುಲಿ.
ಫೋಟೋ ಬರ್ತಾವಣ,
ಹ್ಮ್
ಮೊಬೈಲ್ ಲೈವ್ ಬರ್ತದ.
ಸರ ನಡ್ರಿ. ಅಬ್ಬ ಇಕ್ಕಟ್ಟ ಪೂರ ನೋಡಿ ನೋಡಿ ಹೋದ್ರ ಹೋದ ಮತ್ತೆ ಕೆಳಗೆ ಹೋದು.
ಇಂಥ ಸ್ಟಂಟ್ ಶಾಕ್ ಬಾರಿ ಸ್ಟಂಟ್ ಅವ್ನ ನೆನಪ ಇಲ್ಲ ಎಲ್ಲೈತಿ?
ಹೊಡಿಬ್ಯಾಡ್ರಿ, ಹೊಡಿಬ್ಯಾಡ್ರಿ.
ಹೊಡಿಬ್ಯಾಡ್ರಿ ಅಮ್ಮ, ಹೊಡಿಬ್ಯಾಡ್ರಿ, ಹೊಡಿಬ್ಯಾಡ್ರಿ, ಹೊಡಿಬ್ಯಾಡ್ರಿ.
ಹೊಡಿಬ್ಯಾಡ್ರಿ, ಹೊಡಿಬ್ಯಾಡ್ರಿ, ಹೊಡೆದ್ ಇದು ಮಾಡ್ತಾವ.
ಕಾಲ್ ಜರಿತ ನೀರ್ ಚದ್ರ.
ಏನ್ ಚೆಲ್ಲಾರಂತ ಹೋಯಪ್ಪ, ಕೋಟೆ ಮೇಲೆ ಚೆಲ್ಲಿದ್ರೆ ಬಾಟ್ಲಿ ಹೊಡ್ಕ ಬಾಟ್ಲಿ ಕೊಡ್ಬೇಡಪ್ಪ. ಅದು ಏನೋ ತಂದ ಮಾತು ತಂದ ನಂಗಾಗ್ಯದ, ಏನಕ್ಕೆ ಮಾತು ತಂದಾರ ಅನ್ನಂಗಾಗ್ಯದ.
ಏ ಮ್ಯಾ ಕುಣಿಸ್ಕೊಂಡ ಏನ? ಹೌದ ಹುಲಿ. ಹಲೋ ಇವನ ಛೋಟ ಭೀಮಾ.
ಖಾಲಿ ಅದಪ್ಪ, ಖಾಲಿ ತೊಗೊಂಡು ಹೋಗ. ಹ್ಞೂ, ಖಾಲಿ ಬೈ.
ಬಿಡಿ ಜಾಗ, ಬಿಡಿ ಜಾಗ, ರೈಟ್ ಹೋಲಿನ.
ಏನ್ ಮಾಡಮ್ಮ? ಖಾಲಿ ಡಬ್ಬಿ ಅದು ಏನ್ ಬಿಸ್ಕಟ್ ತಗ, ಬಿಸ್ಕಟ್ ತಗ, ತಂದಿಲ್ಲ ಅದು ಇಡಿ.
ಇಷ್ಟು ಡೇಂಜರ?
ಬಿಸ್ಕಟ್ ತಗ, ಬಿಸ್ಕಟ್ ತಗ, ತೆರೆಯಂಗಿಲ್ಲ ಅದು ತಗ.
ಏ ಇಲ್ಲ ಇಲ್ಲ, ಅದಕ್ಕೆ ನೀವೇನಾದ್ರು ಆಟ ಅದ, ಅದ್ ಕೆಲಸ ಅದು ಮಾಡ್ತದ.
ಇಲ್ರಿ, ಅದು ಮಾತ ನಂಗಾಗ್ಯದ್ರಿ ಅದು.
ಹ್ಮ್ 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 ಹ್ಮ್
ಅಲ್ಲಿ ಸಿರ್ಸಲ್ಯಾಗ ನಿಂಗೆ ಮಾಡ್ತಾರ್ರಿ. ಇದೇ ಒಟ್ಟ ಅಂತ ಬಡನ್ ಕಾಂಡ್ರಿ ಏನ್ ಮಾಡಿ
ಏ ನೀರ್ ಚಲೋರಲ್ರಿ, ಏನ್ ಕೇಳಿ ಜಾರ್ತಾರ ಕಾಲ. ಹ್ಮ್ ಅಬ್ಬ ನಡುವ ನಡಿ. ಶಿವ ಶಿವ ಶಿವ. ಹ್ಮ್ ಹ್ಮ್ ಹ್ಮ್.
ಹ್ಞೂ ಎಂಥ ಭಯಾನಕ ಮರ ಅದು. ಯಪ್ಪ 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 ಯಪ್ಪ. ಕಾಲಾಗ ನೀರು ಚೆಲ್ಬಿಟ್ರಪ್ಪ ಅಲ್ಲಿ, ಅದಕ್ಕೆ ಕಾಲು ಜರಿಯಾಗತ್ತಾವ ಅಲ್ಲಿ. ವಾವ್. ಹಾಂ ಹ್ಞೂ ಬೆಂಕಿ ಬೆಂಕಿ ಪ್ಲೇಸ. ಹ್ಞೂ ಜಬರ್ದಸ್ತ್ ಅಂತೀನಿ ನೋಡಿಲ್ಲಿ.
ಪ್ಲೇಸ್ ಭಾರಿ ಅದ. ಹಾಂ,
ಓಕೆ.
ಮಸ್ತ್.
ಹ್ಞೂ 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 ಪೂರ ಟಾಪ್.
ಫ್ರಂಟ್ ಹೆಂಗೆ ಬರ್ತದೆ ನೋಡ್ರಿ.
ಹ್ಞೂ
ಊರು ಹೆಂಗದ ನೋಡ್ರಿ ಎಡ್ರಮ್ಮಿ.
ಹ್ಞೂ ಇಲ್ಲೊಂದು ಎಡ್ರಮೆ, ನಮ್ದೊಂದು ಎಡ್ರಮೆ,
ಸೇಮ್ ಟು.
ಸೇಮ್ ಪ್ಲೇಸ್ಗಳು ಎಡ್ರಮೆ. ಹ್ಞೂ ಹ್ಞೂ ಕಾಲೊಮ್ಮೆ ಜೂಮಿ ತುಂಬ ನೋಡ್ಗ. ಹಾಂ ಇದು ತೊಡಿ ಹಿಂಗೆ ಸ್ಟೆಪ್ ಇಳ್ಕೊಂಡು.
ಹೆಬ್ಬ ಹೆಬ್ಬ ಭಾಳ ತ್ರಾಸ ಆಗ್ತದ.
ಹಾಂ ಹೆಬ್ಬಾಗ ಇದಾಗ್ತದ ಈಗೇನು ಅನ್ಸಲ್ಲ. ಇನ್ನು ಕಿಲ ಮಾಡಿಡಮ್ಮ. ಅಯ್ಯಪ್ರಿ,
ಇದು ಎಡ್ರಾಮಿ ನೋಡ್ರಿ, ಎಡ್ರಾಮಿ ಇದೆ ನೋಡ್ರಿ ಎಡ್ರಾಮಿ.
ಮತ್ತು ನಿಮ್ಮದು ಎಡ್ರ ಮೇಲೆ
ನಮ್ದು ಎಡ್ರಾಮಿ ಅಲ್ರಿ, ಕಡ್ಕೊಳ್ಳೋದ್ರಿ ಅಂದ್ರ.
ಯಾವ್ದು ಕಡ್ಕೊಳದ ನಿಮ್ದು?
ಹಾ, ಇದು ಎಡ್ರಾಮಿ ನೋಡ್ರಿ.
ಇದನ್ನ ಎಡ್ರಮಿ, ಇದು ಎರಡನೇ ಎಡ್ರಮೇನ ಕಡ್ಕೊಳದ?
ಹಾ, ಯಡ್ರಾಮಿ.
ಏನು ಕರ್ನಾಟಕ ಎರಡನೇ ಎಡ್ರಮಿ?
ಕರ್ನಾಟಕದಾಗ ಮೂರೇನಾವ್ರಿ
ಮೂರು ಎಡ್ರಮೆ, ಇದು ಎರಡನೇದ ನಮ್ದು ಎಡ್ರ.
ಇದು ಎರಡನೇ. ಇದು ಹಳ್ಳಿ ಯಡ್ರಾಮಿ ಅದ್ರಿ, ಅದು ತಾಲೂಕು ಯಡ್ರಾಮಿ ಆಗ್ಯದ.
ಹ್ಞೂ ಹ್ಞೂ ಎಂಥ ಭಯಾನಕ ನೋಡ್ರಿ.
ಹಾ, ಮೊಬೈಲ್ ಅಲೌಡ್.
ಮೊಬೈಲ್ ಅಲೌಡ್ ಅದ? ಏನು ಹೇಳಿದ್ವಿ, ಏನು ಚಂದ ಇಂಗ್ಲೀಷ್ ಅಲ್ಲ, ಮೊಬೈಲ್ ಅಲೌಡ್ ಅಂತ. ಅದೇ ಅದೇ ಅದೇ. ಈಗ ಅದು ಇಳಿದು ಬಂದೆ, ಕಾಲು ಜುಮ್ ತುಂಬೇವ. ಮತ್ತೆ ಇಲ್ಲೊಂದು ಏ ನಿಮ್ಮ ಬೀಗ್ರು ಇಲ್ಲ ನಿಮ್ಮ ಬೀಗರು?
ಏ ಏ ಅಲ್ಲೇ ಒಬ್ರು ಇಲ್ಲೇ ಒಬ್ರು ಇಲ್ಲೇ.
ಹಾಂ ದೋಸ್ತು, ಅಲ್ಲವ್ರು ಕುಂತಾರ ಬೀಗರು. ಬಟ್ ಗನ ಹಂಡಾರಪ್ಪ, ಏನನ್ನು ಗನ ಹಂಡ ಬೇರಿಕೆರೆ, ಕೆಟ್ಟ ಬೇರಿಕೆರೆ.
ಎಲ್ಲಿ ದೊಡ್ಡ ಒಂದು ಕಾಣಲಿಲ್ಲಲ್ಲ, ದೊಡ್ಡ ಹಿಡ್ಕೊಂಡು ಹೋಗ್ಯಾರ ಗೊತ್ತ.
ದೊಡ್ಡವೆಲ್ಲ ಬಟ್ ಸಣ್ಣ ಬ್ಯಾಸರಾಗೆ ಇವ್ರ ಕಾಲ ಸಾಕ ಅಂತೇಳಿ. ಇಲ್ಲಿ ದೊಡ್ಡದಲ್ಲ,
ಆಯ್ತು ಬಾ ತೋ.
ತಿನ್ನು ತಿನ್ನಲ್ಲ ಅವು ತಿಂತೇನೆ ರಗಡೆ ಸಾಕೆ ಅವಕ್ಕೂ. ಹ್ಞೂ ಸಾಕು ನಡ್ರಿಲಿ ಅಂತವು.
ನೋಡು, ಸ್ವಲ್ಪ ಧೂಳು ಹತ್ತ ಕಾಲಿಗಂದ್ರ ಬಂಡಿ ಹೆಂಗ್ ಜಾರ್ತದ ಸರ್ರತ್ ಮುಂದಕ್ಕೆ. ಹ್ಮ್ ಹ್ಮ್ ಏ ಏಸ್ ಕಟ್ಟ್ಯಾರು ಮರ ಇಲ್ಲಿಗ ಹಾಕಿದ್ ನೋಡಿ ಕಿಲಾಟ ಹಡ್ಡಿ ಅವನು ಅವನು. ಹ್ಮ್ ಹ್ಮ್
ದಿನೇಶ್ ಸೂರಿ ಬಂದ ಪೂಜಾ ಗಾಂಧಿ ಬಂದ.
ಬರ್ದಾರಲ್ಲ ದುನಿಯಾ ಸೂರಿ ಪೂಜಾ ಗಾಂಧಿ ಬಂದಗಾರ. ಅಲ್ಲ, ನಮ್ದೊಂದು ಯಾರ ಬರ್ದಾರ ಎ ಎಸ್ ಅಂತೇಳಿ ಅಮರೇಶ್ ಸುಬೇದಾರ್ ಮುಂದೆ ನಡು ಸಿ ಹಾಕ್ಯಾರ ಎ ಸಿ ಎಸ್ ಹಾಕಿತ್ತು. ಏನು ಮಂದಿ ಅದು ಮಾರ. ಹಾ, ಏ ನೀವು ನಂಬಿಕೆ ಮೇಲೆ ಕಟ್ಟೋದಂತದ ಈ ತರ ಹರಕೆಗಳು ಹೊತ್ಕೊಂಡು. ಅಲ್ಲ, ಅದು ಇವರೇ ಕಟ್ಟಿರ್ತಾರ, ಇದು ಇಲ್ಲೇ ಜಾಗ ಹೆಂಗ್ ಗೊತ್ತಾಕೈತೆ ಅಲ್ಲ. ಹ್ಮ್ ಒಟ್ಟು ಇಳ್ಸ ಬಂದು ಒಂದು ವಾಡಿಕೆ ಅನ್ನ ಇವ್ರದು. ಹ್ಮ್ ಎಷ್ಟೊಂದೆಲ್ಲ ಕಟ್ಟಿ ಹೋಗ್ತಾರ ಇಲ್ಲಿ ಎಲ್ಲ. ಇವನ ಏನ್ ಡೇಂಜರ್ ಅವು ಕೋತಿಗಳು. ಹ್ಮ್ ನೋಡಿ, ಭಯಂಕರ ಹೈಟ್ ಅದ ಬೆನ್ನರ. ಪೂರಾ ಕವರ್ ಅಂತೀನಿ, ಪೂರಾ ಕವರ್ ಹಾಕ ಪೂರಾ. ಹಾ
ಇದ ಟಿವಿದಾಗ ಬರ್ತೀರಿ.
ನೋಡಿಲ್ಲಿ. ಓಯ್, ಹೆಸರೇನು? ಅಬ್ಬಾ, ಏನ್ ಲುಕ್ ಗುರು ನೋಡಲೆ. ಹಾ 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 ಬಿಡ. ಹಾ, ಹೆಸರೇನು? ಸಮೃದ್ಧಿ, ಎಲ್ಲ ವೃದ್ಧಿ. ಹಾ, ಯಾವೂರ? ಎಲ್ರಿ? ಎಲ್ಲಿ ಬರ್ತೀರಿ? ಅಕ್ಕಲ್ ಕೊಡ್ತಾ. ಓಕೆ.
ಇದು ಮಹಾರಾಷ್ಟ್ರ ಬರ್ತಾನ.
ಇಲ್ಲ, ಬಾಯ್ ಬಾಯ್, ಟಾಟಾ ಟಾಟಾ. ಹಾ ನೋಡ್ಗ, ಕಟ್ ಮಾಡ್ತಾವ ಸೀನ್ ಹೇಳತ್ತೀನಿ. ಬಟ್ ನಾನು ಹಾಯ್ ಅನ್ನು. ಹಾಯ್
ಇಲ್ಲ ಇಲ್ಲ, ಹಿಂಗ್ ಮಾಡವ, ಹಿಂಗ್ ಮಾಡು ಕರೇನೆ ಚಾನಲ್
ಹಾಯ್.
ಕೊಡಬೇಡ, ನಾವು ನಿಂತು.
ಇಲ್ಲಿ ಸ್ವಲ್ಪ ನೀರಲ್ಲ.
ನಡಿಯವ ನಡಿಯವ ನಡಿಯವ್ರ.
ಓಹೋ, ಎಲ್ಲಿಂದ ಬರುತ್ತೆ ನೀರಿದು? ಹಾ ದೋಸ್ತ, ಎಲ್ಲಿ ಎಲ್ಲ ಗುಡದಿಂದ?
ಇದ್ರ ಗುಡ್ಡದಿಂದ ಅಲ್ಲೇ ನೋಡ.
ಹಾ ಹಾ ಹಾ, ಅಲ್ಲಿಂದ ನೀರು ಬರ್ತದ. ಯಪ್ಪ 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 ಯಪ್ಪ. ಹ್ಮ್ ನೋಡಿ ಹೆಂಗೆ ಹೇಳ್ಬೇಕಿಲ್ಲಿ ಪೂರ. ಬಾ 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 ಬಾ.
ಬರ್ರಿ ಬರ್ರಿ, ಆಧಾರ್ ಬರ್ರಿ.
ಆಯ್ತು ಬರ್ರಿ, ಆಧಾರ್ ಬರ್ರಿ, ಆಧಾರ್ ಬರ್ರಿ.
ಬಾ ಈ ಕಡೆ ಬಾ.
ಈ ಕಡೆ ಕಿಲ್ಲಿ ಹೋಗು, ಈ ಕಡೆ ಕಾಲ್ ಜಾರಲ್ಲ ಈ ಕಡೆ.
ಹ್ಮ್ ಅದೇ
ಯಾರು ಬರ್ಲಿಲ್ಲ ನೋಡ್ರಿ.
ಈಗ ಅಲ್ಲಿ ಎಲ್ಲಮ್ಮ ಗುಡಿ ನೀರು ಬರ್ತಾರ ಇಲ್ಲಿ.
ಹ್ಮ್
ಹಾಂ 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 ಹಾಂ
ಈ ಕಡೆ ಇಳ್ಕಿಲ್ಲಿ.
ಅದೇ ಅದೇ ಆಯ್ತು ಹೋಮ್ರಿ. ಹ್ಞೂ ಈ ಪಾರ್ಟಿ ಚಲೋ ಚಲೋ ಚಲೋ.
ಅಲ್ಲಿ ಜಾಗ ಮಾಡ್ಸ್ಲೆ. ಏಯ್ ಏ ಬಾರೋ ನಿನ್ನ ಮಾರ ಹೌದ ಕಡೆಯಿಂದ.
ಹಿಡ್ಕೊಂಡು ಹಿಡ್ಕೊಂಡು ನೋಡಿ. ಹಾಂ ನೋಡಿ ಶಿವನಮ್ಮ ಬರ್ರಿ ಬಾ ಬಾಂಬ ರೈಟ್. ಈ ಪೈಪ್ನ ಬರ್ತಾವ ನೀರ. ಓ ಅಲ್ಲಿಂದ ಕನೆಕ್ಟ್ ತಗೊಂಡ್ರ ಮುಂದ.
ಅಯ್ಯೋ
ಹಾಂ ಹಾಂ ಬಸ್ ನೀರ್ರಿ.
ಹಾ
ಓ ಮಾಡಿ
ಅಲ್ಲಿ
ನಡಿ, ಒನ್ ಟು ತ್ರೀ ಸ್ಟಾರ್ಟ್. ಹಾಂ ಓಕೆ, ಕಮ್ ಫಾಸ್ಟ್ ನಡಿ ಮುಂದಡಿ.
ನಡಿ.
ತುಪ್ಪದಂಗಿ ತರುವೇನೆ, ತುಪ್ಪ ಮಾರಿ ಬರುವೇನೆ, ತುಪ್ಪದಂಗಿ ತರುವೇನೆ, ಜೋ ಜೋ ಕಂದಯ್ಯ ನೀ ಸುಮ್ಮನ ಮನಗ ರಾಮಯ್ಯ, ಜೋ ಜೋ ಕಂದಯ್ಯ ನೀ ಸುಮ್ಮನ ಮನಗ ರಾಮಯ್ಯ.